ಹಾಯ್ ಹಲೋ ನಮಸ್ತೆ, welcome back to my channel. ಹಾಗೆ ನಾನಿಲ್ಲಿ ಶಾವಿಗೆ ಬಾತು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ನೋಡಿ ಒಂದು ಬಾಣಲಿಗೆ ನಾನು ಮುಕ್ಕಾಲು ಭಾಗದಷ್ಟು ನೀರನ್ನ ಇಟ್ಟಿದ್ದೀನಿ. ಇದನ್ನು ನಾನು ಫಸ್ಟು ಬಿಸಿ ಆಗೋಕ್ಕೆ ಇಡ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆನೂ ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ನಾನು ನೀರು ಕುದಿಯೋದಕ್ಕೆ ಇಡ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಮಿಕ್ಸ್ ಕೊಡೋಣ. ಇವಾಗ ಇದು ನಾನು ಕುದಿಯೋಕೆ ಬಿಟ್ಬಿಡ್ತೀನಿ. ಹಾಗೆ ನಾನಿಲ್ಲಿ ಇನ್ನೊಂದು ಬೌಲಲ್ಲಿ ಸ್ವಲ್ಪ ನೀರು ಹಾಕಿ ಅದಕ್ಕೆ ಸ್ವಲ್ಪ ನಾನು ಬಟಾಣಿನ ಸೇರಿಸ್ತಾ ಇದ್ದೀನಿ. ಬಟಾಣಿ ಮತ್ತು ಬಟಾಣಿನ ನಾನು ಮೊದಲೇ ಹಿಂದಿನ ದಿವಸ ರಾತ್ರಿ ನೆನೆಸಿಟ್ಟಿದ್ದೆ ಸ್ವಲ್ಪ. ಮತ್ತು ಇಲ್ಲಿ ನಾನು ಕ್ಯಾರೆಟು ಮತ್ತು ಹುರುಳಿಕಾಯಿನ ಸಣ್ಣದಾಗಿ ಹಚ್ಚಿಟ್ಟಿದ್ದೆ, ಅದನ್ನು ಕೂಡ ಇವಾಗ ಈ ಬಟಾಣಿ ಹಾಕಿದ್ದೀನಲ್ಲ ಅದಕ್ಕೆ ಸೇರಿಸ್ಕೊತೀನಿ. ಇವಾಗ ಇದನ್ನು ನಾನು ಬೇಯೋಕ್ಕೆ ಬಿಡ್ತೀನಿ. ಇವಾಗ ನೋಡಿ ನೀರಿಲ್ಲಿ ಕುದೀತಾ ಬರ್ತಾ ಇದೆ. ಇವಾಗ ನಾನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಶಾವಿಗೆನ ಸೇರಿಸ್ಕೊತೀನಿ. ನೀವು ಯಾವ ಪ್ರಮಾಣದಲ್ಲಿ ಬೇಕಾದರೂ ಮಾಡ್ಕೋಬೋದು. ಇದಕ್ಕಿಂತ ನಿಮಗೆ ಜಾಸ್ತಿ ಬೇಕು ಅಂದರೆ ಇದಕ್ಕಿಂತ ಡಬಲ್ ಕ್ವಾಂಟಿಟಿಲಿ ನೀವು ಐಟಮ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ನಾನಿವಾಗ ಇದನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಜಾಸ್ತಿ ಹೊತ್ತೇನು ಕುದಿಸ್ಬೇಡಿ. ಈಗ ಹಾಕಿದ ತಕ್ಷಣ ಒಂದು ಒಂದೆರಡು ಮೂರು ಸೆಕೆಂಡು ಸ್ವಲ್ಪ ಕುದೀಲಿ. ಕುದ್ದಿದ ತಕ್ಷಣ ನೀವು ಇದನ್ನು ತೆಗೆದಿಟ್ಕೋಬೇಕು. ಇಲ್ಲಿ ನೋಡಿ ನಾನು ಮತ್ತೆ ಹುಳ್ಳಿಕಾಯಿ ಬಟಾಣಿ ಎಲ್ಲನೂ ಬೇಯಕ್ಕೆ ಹಾಕಿದ್ನಲ್ಲ ಅದು ಕೂಡ ಬೇಯ್ತಾ ಇದೆ. ಅದು ಇವಾಗ ಬೆಂದಾಗಿದೆ. ನಾನು ಇವಾಗ ಅದನ್ನು ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿ ಇವಾಗ ಶೋಧಿಸ್ಕೊಂಡು ಒಂದು ಪಾತ್ರೆಗೆ ಇದನ್ನು ಎತ್ತಿಟ್ಕೊತೀನಿ. ಈ ರೀತಿ ಮಾಡೋದ್ರಿಂದ ಬೇಗನೆ ರೆಸಿಪಿ ಆಗುತ್ತೆ. ಹಾಗಾಗಿ ನಾನು ಫಸ್ಟೇ ಹುಳ್ಳಿಕಾಯಿ ಬಟಾಣಿ ಎಲ್ಲನೂ ನಾನು ಬೇಯಿಸಿಟ್ಕೊತೀನಿ. ಈಗ ನಾವು ಡೈರೆಕ್ಟ್ಲಿ ಫ್ರೈ ಮಾಡ್ಬೋದು ಎಣ್ಣೆಯಲ್ಲಿ. ಫ್ರೈ ಮಾಡೋದಕ್ಕಿಂತ ಇದೇ ಬೆಸ್ಟು ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೋಡಿ ಇಲ್ಲಿ ಇದು ಕೂಡ ಬೇಯ್ತಾ ಬರ್ತಾ ಇದೆ. ನೋಡಿ ಇಲ್ಲಿ ಇವಾಗ ಆಲ್ಮೋಸ್ಟು ಶಾವಿಗೆ ಎಲ್ಲ ಬೆಂದಿದೆ. ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊಂಡು ನಾನಿಲ್ಲಿ ಜಾಲರಿ ಬರುತ್ತಲ್ಲ ಈ ರೀತಿ ಶೋಧಿಸ್ಕೊಳ್ಳೋ ಅಂಥ ಪಾತ್ರೆ, ಇದಕ್ಕೆ ನಾನು ಶಾವಿಗೆನ ಬಸ್ಕೊತೀನಿ. ಶಾವಿಗೆ ಬಸ್ಕೊಂಡಿದ ತಕ್ಷಣ ನಾವು ಇದಕ್ಕೆ ತಣ್ಣೀರನ್ನ ಸೇರಿಸ್ಬೇಕಾಗತ್ತೆ. ತಣ್ಣೀರು ಸೇರಿಸೋದ್ರಿಂದ ಈ ಗಂಜಿ ಅನ್ನೋದಿರುತ್ತಲ್ಲ, ಶಾವಿಗೆ ಜೊತೆ ಗಂಜಿ ಅನ್ನೋದು ಇರೋದಿಲ್ಲ, ಗಂಜಿ ಎಲ್ಲ ಸಪ್ರೇಟಾಗಿ ಹೊರಗಡೆ ಹೋಗುತ್ತೆ. ಇದೇ ರೀತಿ ನೀವು ಸುಮಾರು ಒಂದು ನಾಲ್ಕೈದು ಸತಿ ತಣ್ಣೀರನ್ನ ಹಾಕ್ಕೊಂಡು ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿರೋ ಗಂಜಿ ಅನ್ನೋದೆಲ್ಲ ಹೊರಗಡೆ ಬರುತ್ತೆ. ಆವಾಗ ಶಾವಿಗೆ ಉದ್ರುದ್ರಾಗಿ ಕ್ಲೀನಾಗಿ ಬರುತ್ತೆ. ನಾನು ಇದೇ ರೀತಿ ಟ್ರೈ ಮಾಡೋದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆಲ್ ಟೈಮ್ ಫೇವ್ರೆಟ್ ಅಂತಲೇ ಹೇಳ್ಬೋದು ಶಾವಿಗೆ ಉಪ್ಪಿಟ್ಟು. ಮತ್ತು ನೀವು ಶೋಧಿಸ್ಕೊಂಡ ತಕ್ಷಣ ನೀವು ಶಾವಿಗೆ ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕಬೇಡಿ, ಒಂದು ಅರ್ಧ ಗಂಟೆ ಬಿಟ್ಟೆ ಒಗ್ಗರಣೆ ಹಾಕಿ. ಅದಕ್ಕೆ ನೀವು ಮುಂಚೆನೇ ಶಾ ಶಾವಿಗೆನ ಬೇಯಿಸಿ ಇಟ್ಕೊಬಿಟ್ರೆ ಅದರಲ್ಲಿರೋ ಗಂಜಿ ಅಂಶ ಡ್ರೈ ಎಲ್ಲ ಆಗಿ ಉದ್ರುದ್ರಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಪಕ್ಕದಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಬೇಕಾದಷ್ಟು ಎಣ್ಣೆ ಸೇರಿಸ್ಕೊಂಡು ಸಾಸಿವೆನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಅದನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ. ನೀವು ಬಟಾಣಿ ಏನು ಬೇಡ ಅಂತ ಅಂದರೆ ಇದಕ್ಕೆ ಕಡಲೆ ಬೀಜನೂ ಕೂಡ ನೀವು ಸೇರಿಸ್ಬೋದು. ಇವಾಗ ನಾನು ಇದಕ್ಕೆ ಗೋಡಂಬಿನೂ ಕೂಡ ಸೇರಿಸ್ಕೊಂಡು ಸ್ವಲ್ಪ ಬ್ರೌನಿಶ್ ಬರೋವರೆಗೂ ಫ್ರೈ ಮಾಡ್ಕೊತೀನಿ. ಇವಾಗ ನೋಡಿ ಕ್ಲೀನಾಗಿ ಬ್ರೌನ್ ಆಗಿ ಫ್ರೈ ಆಗಿದೆ. ಇವಾಗ ನಾನಿಲ್ಲಿ ಒಂದು ಆರು ಏಳು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇದಕ್ಕೆ ಕರಿಬೇವನ್ನು ಒಂದೆರಡು ಒಂದೆರಡು ಎಸಳನ್ನು ಕೂಡ ಸೇರಿಸಿ ಸ್ವಲ್ಪ ಎಣ್ಣೆಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು ಹಸಿಮೆಣ್ಸಿನ್ಕಾಯಿ, ಆವಾಗ ತುಂಬ ಚೆನ್ನಾಗಿರುತ್ತೆ. ನಾವು ಈ ಶಾವಿಗೆ ಜೊತೆ ಕರ್ ಈ ಮೆಣಸಿನ್ಕಾಯಿ ಕೂಡ ಆಗಲೇ ಸೇರಿಸ್ಕೊಂಡು ತಿನ್ಬೋದು, ಅವಾಗ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇದಕ್ಕೆ ನಾನು ಎರಡು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಟಿದ್ದೀನಿ. ಇದನ್ನು ಕೂಡ ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊತೀನಿ. ಉಪ್ಪು ಸೇರಿಸೋದ್ರಿಂದ ಬೇಗನೆ ಸಾಫ್ಟ್ ಆಗುತ್ತೆ, ಹಾಗೆ ಈವನ್ ಆಗಿ ಎಲ್ಲ ಕಡೆನೂ ಉಪ್ಪು ಕೂಡ ಸ್ಪ್ರೆಡ್ ಆಗುತ್ತೆ. ಇವಾಗಲೇ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡ್ಬಿಡ್ತೀನಿ. ಈಗ ಉಪ್ಪೆಲ್ಲ ಸೇರಿಸಿದಾದ್ಮೇಲೆ ಇದಕ್ಕೆ ನಾನು ಅರಿಶಿನ ಪುಡಿ ಕೂಡ ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಇವಾಗ ನೋಡಿ ಇದೆಲ್ಲ ಫುಲ್ಲು ಕ್ಲೀನಾಗಿ ಕುಕ್ ಆಗಿದೆ. ಇದೆಲ್ಲ ಆದಮೇಲೆ ಇದಕ್ಕೆ ನಾನು ಏನು ಬೇಯಿಸಿಟ್ಟಿದ್ನಲ್ವಾ ಈ ಈ ಬಟಾಣಿ ಮತ್ತು ಕ್ಯಾರೆಟು ಹುಳ್ಳಿಕಾಯಿನ ಇದನ್ನು ಸೇರಿಸ್ಕೊತೀನಿ. ನಾನು ಆಲ್ರೆಡಿ ಬೇಯಿಸಿರೋದ್ರಿಂದ ಎಣ್ಣೆಲಿ ಏನು ಜಾಸ್ತಿ ಹೊತ್ತು ಫ್ರೈ ಮಾಡಬೇಕು ಅಂತೇನಿಲ್ಲ, ಒಂದೆರಡು ಸೆಕೆಂಡ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ ಸಾಕು.
ಇವಾಗ ನೋಡಿ, ಇಷ್ಟು ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ನಾನು ಅರ್ಧ ಗಂಟೆ ಮುಂಚೆನೇ ನಾನು ಶಾವಿಗೆನ ಬೇಯಿಸಿಟ್ಟಿದ್ದೆ. ಆ ಶಾವಿಗೆನ ನಾನು ಇವಾಗ ಫ್ರೈ ಮಾಡಿ ಇಟ್ಟಿರೋ ಮಸಾಲೆಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಇಂಪಾರ್ಟೆಂಟ್ ಅಂದರೆ ಶಾವಿಗೆ ಉಪ್ಪಿಟ್ಟು ಚೆನ್ನಾಗಿ ಬರಬೇಕು ಅಂತ ಏನಂದರೆ ಶಾವಿಗೆನ ನಾವು ಕ್ಲೀನಾಗಿ ಕುಕ್ ಮಾಡ್ಕೊಬೇಕಾಗತ್ತೆ. ಆವಾಗ ಕ್ಲೀನಾಗಿ ಶಾವಿಗೆ ಉಪ್ಪಿಟ್ಟು ಮಾಡ್ಬೋದು, ಉದುರುದ್ರಾಗಿ ಬರುತ್ತೆ, ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಯಾರಿಗೆಲ್ಲ ಶಾವಿಗೆ ಉಪ್ಪಿಟ್ಟಪ್ಪ ತುಂಬಾ ಕಷ್ಟ ಆಗುತ್ತೆ ಮಾಡೋದಕ್ಕೆ, ತಿನ್ನಬೇಕು ಅಂದರೆ ತುಂಬ ಆಸೆ ಇದು ಅಂತ ಅನಿಸ್ತಾ ಇರುತ್ತಲ್ಲ, ಅಂಥವರೆಲ್ಲ ಈ ರೀತಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ. ಈ ಟೈಮಲ್ಲಿ ನಿಮಗೆ ಉಪ್ಪೇನಾದರೂ ಕಮ್ಮಿ ಇದೆ ಅಂದರೆ ಉಪ್ಪನ್ನು ಕೂಡ ಸೇರಿಸ್ಕೋಬಹುದು. ಈ ನನ್ನ ಪುಟ್ಟ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you for watching. Love you all. Keep watching.